ಕರ್ತನಲ್ಲಿ ಕರೆಯಲ್ಪಟ್ಟಂಥ ಪ್ರಿಯ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ವಂದನೆಗಳು. ದೇವರ ಕೃಪೆಯಿಂದ ಈ ದಿನವೂ ಬೆಳಗಿನ ಸಮಯದಲ್ಲಿ ಆತನ ಪಾದ ಬಳಿಯಲ್ಲಿ ಬಂದು ಆತನನ್ನು ಸ್ತುತಿಸಿ ಆರಾಧಿಸಿ ಕೊಂಡಾಡುವಂತೆ, ಆತನ ಮಾತುಗಳನ್ನು ಧ್ಯಾನ ಮಾಡುವಂತೆ ನಮ್ಮೆಲ್ಲರಿಗೂ ಒಂದು ಅಮೂಲ್ಯವಾದಂಥ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತರಿಗೂ ನಾವು ಪ್ರೀತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸೋಣ. ಈ ದಿನದ ಮನ್ನವನ್ನು ಧ್ಯಾನ ಮಾಡುವುದಕ್ಕೆ ಮುಂಚಿತವಾಗಿ ನಾವೆಲ್ಲರ ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡೋಣ. ಭೂಪರಲೋಕಗಳ ಒಡೆಯನೇ, ಸಮಸ್ತ ಸೃಷ್ಟಿ ಕಾರಣಕರ್ತನೇ, ಬ್ರಹ್ಮಾಂಡದ ಪರಿಪಾಲಕನೇ, ದೇವಾದಿ ದೇವನೇ, ಎಲ್ಲ ದೇವರುಗಳಲ್ಲಿ ದೊಡ್ಡವನೇ, ತಾನೊಬ್ಬನೇ ಅಗಮ್ಯವಾದ ಬೆಳಕಿನಲ್ಲಿ ತಾನೊಬ್ಬನೇ ಅಮರತ್ವವುಳ್ಳವನಾಗಿ ಸೆರಾಫಿಯರು ಕೋಟ್ಯಾನುಕೋಟಿ ಕೆರುಬಿಗಳು ಪರಿಶುದ್ಧ ದೇವದೂತರುಗಳಿಂದ ಯಾವಾಗಲೂ ಪರಿಶುದ್ಧನು ಪರಿಶುದ್ಧನು ಎಂದು ಘನ ಮಾನ ಮಹಿಮೆಯನ್ನು ಹೊಂದಿಕೊಳ್ಳುವಂಥ ನಮ್ಮ ಪರಲೋಕ ತಂದೆಯಾದ ಯೆಹೋವ ದೇವರೇ, ಅಬ್ರಹಾಮನ ದೇವರೇ, ಇಸಾಕನ ದೇವರೇ, ಯಾಕೋಬ್ಯರ ದೇವರೇ, ಇಸ್ರಾಯೇಲರ ಸದಮಲ ಸ್ವಾಮಿಯೇ, ನಮ್ಮ ಯೇಸು ಕ್ರಿಸ್ತನ ತಂದೆಯಾದ ದೇವರೇ, ನಿಮ್ಮ ಪೂಜ್ಯವುಳ್ಳ ಘನವುಳ್ಳ ಮಹಿಮೆಯುಳ್ಳ ನಾಮಕ್ಕೆ ನಮ್ಮ ರಕ್ಷಕರಾದಂಥ ಯೇಸು ಕ್ರಿಸ್ತರ ಮುಖಾಂತರವಾಗಿ ಅನಂತ ಅನಂತ ಸ್ತುತಿ ಸ್ತೋತ್ರ ಘನ ಮಾನ ಮಹಿಮೆಗಳನ್ನು ಸಲ್ಲಿಸ್ತೇವೆ ತಂದೆಯೇ. ವಿಶೇಷವಾಗಿ ತಂದೆಯೇ, ಇದು ನಿಮ್ಮ ಪಾದ ಬಳಿಯಲ್ಲಿ ಬಂದಿದ್ದೇವೆ. ನಾವು ತಿಳಿದುಕೊಳ್ಳಬೇಕಾದಂಥ ರೀತಿ ನೀತಿ ನಡೆಯಬೇಕಾದಂಥ ಮಾರ್ಗಗಳನ್ನು ನಿಮ್ಮ ಮನ್ನದ ಮುಖಾಂತರ, ವಾಕ್ಯಗಳ ಮುಖಾಂತರ ನಮಗೆ ತಿಳಿಯಪಡಿಸಿ, ನಿಮ್ಮ ಮಗನ ಹೆಜ್ಜೆ ಜಾಡಿನಲ್ಲಿ ಪರಿಶುದ್ಧರಾಗಿ, ನೀತಿವಂತರಾಗಿ, ವಿಧೇಯರಾಗಿ, ಪ್ರೀತಿಯುಳ್ಳ ಕರುಣೆಯುಳ್ಳ ಮಕ್ಕಳಾಗಿ ಬಾಳುವಂತೆ ನೀವೇ ಮಾರ್ಗದರ್ಶನವನ್ನು ಮಾಡಬೇಕಾಗಿ ಬೇಡಿಕೊಳ್ತೇವೆ ತಂದೆ. ವಿಶೇಷವಾಗಿ ವಾಕ್ಯಗಳನ್ನು ಧ್ಯಾನ ಮಾಡುವಂಥ ಪ್ರತಿಯೊಂದು ಆತ್ಮಗಳನ್ನು, ಕುಟುಂಬಗಳನ್ನು ನಿಮ್ಮ ಪರಿಶುದ್ಧಾತ್ಮದಿಂದ ತುಂಬಿಸಿ ನಿಮ್ಮ ಮಗನ ಸ್ವರೂಪಕ್ಕೆ, ನಿಮ್ಮ ಮಗನ ದೇಹಕ್ಕೆ ಅಂಗವಾಗುವಂತೆ, ಮಾರ್ಪಾಟು ಹೊಂದುವಂತೆ ನೀವೇ ಬಲಪಡಿಸಿ ನಡೆಸಬೇಕಾಗಿ ಈ ಒಂದು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನೂ ನಮ್ಮ ರಕ್ಷಕನೂ ಆಗಿರುವಂಥ ಯೇಸು ಕ್ರಿಸ್ತರ ನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದಲೂ ಬೇಡಿಕೊಳ್ಳುತ್ತೇವೆ ಪರಲೋಕ ತಂದೆಯೇ, ಆಮೇನ್. ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ದಿನದ ಮನ್ನಾ ನವೆಂಬರ್ ಇಪ್ಪತ್ತೆರಡನೇ ತಾರೀಕು. ನಿನ್ನ ಆಲಯ ಅಭಿಮಾನವು ನನ್ನನ್ನು ಬೆಂಕಿಯಂತೆ ದಹಿಸಿದೆ. ಕೀರ್ತನೆ ಅರವತ್ತ ಒಂಬತ್ತನೇ ಅಧ್ಯಾಯ ಒಂಬತ್ತನೇ ವಚನ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ತಣ್ಣಗಿರುವ ಮತ್ತು ಅದರ ಬಗ್ಗೆ ಲೆಕ್ಕಾಚಾರ ಹಾಕುವ ಜನರಲ್ಲಿ ಒಳ್ಳೆಯ ಗುಣಗಳಿರ್ಬೋದು, ಆದರೆ ಒಮ್ಮೆ ಕರ್ತನ ಕೃಪೆಯನ್ನು ಸತತ ರುಚಿ ನೋಡಿದವರು ತಣ್ಣಗಾಗಲಿ ಅಥವಾ ಉಗುರು ಬೆಚ್ಚಗಾಗಲಿ ಇರಲು ಸಾಧ್ಯವಿಲ್ಲ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಇಂಥವರು ಪ್ರೀತಿ ಎಂಬ ಜ್ವಾಲೆ ಉರಿದು ಬೆಂಕಿಯಂತೆ ದಹಿಸ್ತೈತೆ. ಇಂತಹ ಗುಣ ನಮ್ಮ ಕರ್ತನಲ್ಲಿತ್ತು. ಈ ಕಾರಣಕ್ಕಾಗಿ ಈತನು ದೇವರಿಗೆ ಅತಿ ಪ್ರಿಯನಾಗಿದ್ದನು. ಹೀಗಿರುವಲ್ಲಿ ಕರ್ತನ ಪ್ರೀತಿಗೆ ಪಾತ್ರರಾಗಿರುವವರೆಲ್ಲರೂ ಆತನ ದೃಷ್ಟಿಯಲ್ಲಿ ಸತ್ಯ ಹಾಗೂ ನೀತಿ ವಿಷಯದಲ್ಲಿ ನಮ್ಮ ಅಭಿಮಾನವು ಬೆಂಕಿಯಂತೆ ಕರ್ತನ ವೇದಿಕೆಯಲ್ಲಿ ಸಮರ್ಪಿತವಾಗಲಿ ಅಂತಾರೆ. ಹೀಗೆ ಇವರು ಕರ್ತನ ಮುಖಾಂತರ ದೇವರಿಗೆ ಮೆಚ್ಚುಗೆಯಾಗಿಯೂ ಅತಿ ಪ್ರಿಯರಾಗಿಯೂ ಕಂಡು ಬರ್ತಾರೆ ಎಂಬುದಾಗಿ ನಾವು ನೋಡ್ತೀವಿ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಲ್ಲಿ ಯೇಸು ಕ್ರಿಸ್ತರು ಒಂದು ಕೀರ್ತನೆಯಲ್ಲಿ ದಾವೀದನು ಕ್ರಿಸ್ತರ ಬಗ್ಗೆ, ಯೇಸು ಸ್ವಾಮಿಯ ಬಗ್ಗೆ ಬರೆದಿರುವಂಥ ಒಂದು ವಿಷಯ ಇದು. ಯೇಸು ಕ್ರಿಸ್ತರ ಬಗ್ಗೆ ಹೇಳಿರುವಂಥ ಪ್ರವಾದನೆಯ ಮಾತಿದು. ಸ್ವಾಮಿ ಯಾವ ಸಂದರ್ಭದಲ್ಲಿ ಅಂತಂದರೆ, ಯೋಹಾನ್ ಬರೆದಂಥ ಸುವಾರ್ತೆ ಎರಡನೇ ಅಧ್ಯಾಯ ಹದಿಮೂರನೇ ವಾಕ್ಯದಿಂದ ನೋಡಬೇಕಾದ್ರೆ, ಯೇಸು ಸ್ವಾಮಿ ಅವರ ಜೀವಿತದಲ್ಲಿ ಬಂದಂಥ ಮೊದಲನೇ ಪಸ್ಕವನ್ನು ಆಚರಣೆ ಮಾಡೋದಕ್ಕೋಸ್ಕರ ಯೆರೂಸಲೇಮಿಗೆ ಬರ್ತಾರೆ. ಅಲ್ಲಿ ದೇವಾಲಯಕ್ಕೆ ಬಂದಾಗ ಅಲ್ಲಿ ದೇವಾಲಯದಲ್ಲಿ ದನ, ಕುರಿ, ಪಾರಿವಾಳ, ಅನೇಕ ಪಕ್ಷಿ ಪ್ರಾಣಿಗಳನ್ನು ಮಾರುವುದನ್ನು ಕಂಡು ಅವರಿಗೆ ತಡೆಯೋದಕ್ಕಾಗೋದಿಲ್ಲ. ಹಗ್ಗದಿಂದ ಕೊರಡೆಯನ್ನು ಮಾಡಿಕೊಂಡು ಏನು ಮಾಡ್ತಾರೆ, ಕುರಿ ದನ ಸಹಿತ ಎಲ್ಲವರನ್ನು ದೇವಾಲಯದಿಂದ ಹೊರಕ್ಕೆ ಅಟ್ಟಿ ಬಿಡ್ತಾರೆ. ಪಾರಿವಾಳ ಮಾರುವವ್ರನ್ನ, ಟೇಬಲ್ನಲ್ಲಿ ಕೂತಿರುವಂಥ ಎಲ್ಲರನ್ನ, ಹಣ ಎಲ್ಲವನ್ನ, ಮೇಜುಗಳನ್ನು ಕೆಡಬಿಟ್ಟು ಇಲ್ಲಿಂದ ತೊಲಗಿ ಹೋಗಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಸಿಟ್ಟಿನಿಂದ, ಭಯಂಕರವಾದಂಥ ಸಿಟ್ಟಿನಿಂದ, ನನ್ನ ತಂದೆ ಮನೆಯನ್ನು ಸಂತೆಯನ್ನಾಗಿ ಮಾಡಿದ್ದೀರಾ ಅಥವಾ ಕಳ್ಳರ ಗವಿಯನ್ನಾಗಿ ನೀವು ಮಾಡಿದ್ದೀರಲ್ಲ ಅಂತ ಏನು ಮಾಡ್ತಾರೆ, ಹೇಳ್ತಾರೆ. ಈ ಈ ಸಂದರ್ಭದಲ್ಲಿ ಶಿಷ್ಯರಿಗೆ ಈ ಮಾತು ನೆನಪಿಗೆ ಬರ್ತದೆ, ಕೀರ್ತನೆಯಲ್ಲಿ ಬರೆದಿರುವಂಥ ಈ ಮಾತು. ಅದೇನೆಂದರೆ, ನಿನ್ನ ಆಲಯ ಅಭಿಮಾನ ನನ್ನ ಬೆಂಕಿಯಂತೆ ದಹಿಸಿದೆ ಅನ್ನುವಂಥ ಮಾತು ಏನು ಮಾಡ್ತಾರೆ, ನೆನೆಸಿಕೊಳ್ತಾರೆ ಅಂತ ನೋಡ್ತೀವಿ. ಆದ್ದರಿಂದ ಇದು ತಣ್ಣಗಿರುವವರಂಥ ಒಳ್ಳೆ ಗುಣ ಇರಬಹುದು ಅವ್ರ ಬಳಿ, ಆದರೆ ಒಮ್ಮೆ ಕರ್ತನ ಕೃಪೆಯನ್ನು, ಸತ್ಯದ ರುಚಿಯನ್ನು ನೋಡಿದವರು ತಣ್ಣಗಾಗಲಿ ಅಥವಾ ಉಗುರು ಬೆಚ್ಚಗಾಗಲಿ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಇಂಥವರಲ್ಲಿ ಪ್ರೀತಿ ಎಂಬ ಜ್ವಾಲೆ ಏನಾಗ್ತದಂತೆ, ಬೆಂಕಿಯಂತೆ ದಹಿಸ್ಬಿಡ್ತದೆ. ಇಂಥ ಗುಣನೇ ಯೇಸು ಕ್ರಿಸ್ತರಲ್ಲಿ ಇಲ್ಲಿ ನಾವು ನೋಡ್ತೀವಿ ಅಂತ ಹೇಳ್ತೀವಿ. ಆದ್ದರಿಂದ ಇಲ್ಲಿ ಲಿಟ್ರಲ್ ಆಗಿ ಸಹಜವಾಗಿ ದೇವಾಲಯದಲ್ಲಿ ಸಂತೆಯನ್ನು ಅಥವಾ ಕಳ್ಳರ ಗವಿಯನ್ನಾಗಿ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಆದರೆ ಇನ್ನೊಂದು ಕಡೆ ಹೇಳ್ತಾರೆ ಕಳ್ಳರ ಗವಿಯನ್ನಾಗಿ ಮಾಡಬೇಡಿ ಅಂತ ಇನ್ನೊಂದು ವಾಕ್ಯ ಇರ್ತದೆ. ಇಲ್ಲಿ ಇನ್ನೊಂದು ಮುಖ್ಯವಾಗಿ ನಾವು ನೋಡುವಂಥ ವಿಷಯ ಏನಪ್ಪ ಅಂದರೆ, ಇಲ್ಲಿ ಒಂದು ಗೂಢಾರ್ಥವಿದೆ. ಇಲ್ಲಿ ಲಿಟ್ರಲ್ ಆಗಿ ಇದನ್ನು ಮಾಡಬಾರ್ದು ಅಂತ ಹೇಳಿದ್ರು, ಆದರೆ ಇದು ಒಂದು ಆತ್ಮಿಕವಾದಂಥ ಬೇರೆ ಅರ್ಥವು ನಾವು ನೋಡಬೇಕು. ಅದೇನೆಂದರೆ, ನನ್ನ ತಂದೆಯ ಮನೆಯನ್ನು ಅಥವಾ ತಂದೆಯ ಆಲಯ ಅಂದರೆ ಏನಪ್ಪ ಅಂತಂದರೆ, ಒಂದು ಕೋರಿಂತದವರಿಗೆ ಬರೆದಂಥ ಪತ್ರಿಕೆ ಮೂರನೇ ಅಧ್ಯಾಯ ಹದಿನಾರರಲ್ಲಿ ನಾವು ನೋಡ್ತೀವಿ, ನೀವು ದೇವರ ಆಲಯವಾಗಿದ್ದೀರೆಂದು ದೇವರಾತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತೆ ಎಂದು ನಿಮಗೆ ಗೊತ್ತಿಲ್ಲವೋ? ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನು ಕೆಡಿಸುವನು, ಯಾಕಂದರೆ ದೇವರ ಆಲಯವು ಪವಿತ್ರವಾದ್ದು, ಆ ಆಲಯವು ನೀವೇ ಅಂದ್ಬಿಟ್ರು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಹಾಗಾದರೆ ಈಗ ನಮ್ಮ ಹೃದಯವೆಂಬ ಆಲಯದಲ್ಲಿ ದೇವರು ವಾಸ ಮಾಡಲು ಬಯಸಿದ್ದಾರೆ, ಬಂದಿದ್ದಾರೆ. ಆದರೆ ಅದು ಪರಿಶುದ್ಧವಾಗಿದ್ದರೆ ಮಾತ್ರ ಅದಕ್ಕೆ ಒಂದು ಅರ್ಥ ಬರುತ್ತೆ. ಆದ್ದರಿಂದ ಪಸ್ಕದ ಸಮಯದಲ್ಲಿ ಸ್ವಾಮಿ ಈ ಆಲಯ ಆಲಯದಲ್ಲಿ ಎಲ್ಲವನ್ನ ಹೊರಡಿಸಿ ಶುದ್ಧ ಮಾಡ್ದಂಗೆ ನಾವು ಏನು ಮಾಡ್ತೀವಿ, ಪಸ್ಕ ಬಂದಾಗ ಅಥವಾ ಕರ್ತನ ಭೋಜನ ಸಮಯಗಳು ಬಂದಾಗ ನಾವೇನು ಮಾಡ್ತೀವಿ, ನಮ್ಮನ್ನು ನಾವು ಶುದ್ಧ ಮಾಡಿಸ್ಕೊಳ್ಳೋದಕ್ಕೆ ಹೋಗ್ತೀವಿ. ಆದರೆ ಇದು ಸರಿಯಲ್ಲ, ತಪ್ಪು. ಯಾಕೆ ಅಂತಂದರೆ ನಾವು ಯಾವಾಗಲೂ ಶುದ್ಧವಾಗಿ ಇಟ್ಕೊಳ್ಳೋದನ್ನು ಮಾತ್ರನೇ ದೇವರು ಬಯಸ್ತಾರೆ. ಮಾ ಆಗಿದ್ರೇ ದೇವರಲ್ಲಿ ವಾಸ ಮಾಡ್ತಾರೆ. ಆದ್ದರಿಂದ ನಮ್ಮ ಹೃದಯವನ್ನು ನಾವು ವ್ಯಾಪಾರದ ಸ್ಥಳವನ್ನಾಗಿ ಮಾಡಬಾರ್ದು. ಆಶಾಪಾಶಗಳಿಗೆ, ದುರ್ಬೋಧನೆಗಳಿಗೆ, ಹಾಸ್ಯಭರಿತ ಚಟ ಒಂದು ಚಟುವಟಿಕೆಗಳಿಗೆ ನಮ್ಮ ಸಮಯಗಳನ್ನು, ಮನಸ್ಸುಗಳನ್ನು ಕೊಟ್ಟು ಕ್ಷಣಿಕ ಸಂತೋಷ ಸಮಾಧಾನಗಳನ್ನು ಕೊಂಡುಕೊಳ್ಳಲು ಬಾರ್ದು ಅಂತ ಹೇಳ್ತಾರೆ. ಇದೇ ವ್ಯಾಪಾರ ಅಂದರೆ. ಇವೆಲ್ಲ ಸೈತಾನನ ಕುತಂತ್ರಗಳಾಗಿವೆ. ನಮ್ಮ ವ್ಯವಹಾರ ದೇವರ ವಿಷಯಗಳಲ್ಲಿ ಮಾತ್ರನೇ ಇರಬೇಕು ಅಂತ ಹೇಳ್ತಾರೆ. ಆದ್ದರಿಂದ ನಮ್ಮ ಕರ್ತನಲ್ಲಿದ್ದಂಥ ಈ ಅಭಿಮಾನ ನಮ್ಮೆಲ್ಲರಲ್ಲಿಯೂ ಇರಲೇಬೇಕು. ಇದು ನಮ್ಮ ಯೇಸುಕ್ರಿಸ್ತನಲ್ಲಿ ನಾವು ನೋಡೋದು ಅಲ್ಲವರ. ಆದ್ದರಿಂದ ಆತನ ಭಕ್ತರುಗಳಲ್ಲಿಯೂ ಈ ಒಂದು ವಿಷಯ ಇತ್ತ ಅಂತ ನಾವು ಸತ್ಯವೇದವನ್ನು ನಾವು ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ಸತ್ಯವೇದದಲ್ಲಿ ಅನೇಕ ಭಕ್ತರುಗಳು ಈ ಒಂದು ಆಲಯ ಅಭಿಮಾನ ಅವರಲ್ಲಿ ಇತ್ತು ಅಂತ ನಾವು ನೋಡ್ತೀವಿ. ಮೊದಲನೇದಾಗಿ ನಾವು ನೋಡಬೇಕಾದ್ರೆ ಯೆಹೋಶುವ ಇಪ್ಪತ್ತ ನಾಲ್ಕನೇ ಅಧ್ಯಾಯ ಹನ್ನೊಂದರಿಂದ ಹದಿನಾರರ ತನಕ ನಾವೇನು ಮಾಡ್ಬೋದು ನೋಡ್ಬೋದು. ಅಲ್ಲಿ ದೇವರು ಎಷ್ಟೋ ಕೃಪೆ ತೋರಿಸಿ ಸಹಾಯ ಮಾಡ್ತಾರೆ. ಯಾರಿಗೆ? ಇಸ್ರೇಲ್ ಜನಗಳಿಗೆ. ಐಗುಪ್ತದಿಂದ ಕರೆದುಕೊಂಡು ಬರ್ತಾರೆ. ಆ ಫರೋಹನ ಒಂದು ಬೆಂಕಿ ಥರ ಇರ್ತಕ್ಕಂಥ ಅವನ ಕಷ್ಟಗಳು, ಅವನ ಒಂದು ಇದ್ರ ಇದರಿಂದ ಏನು ಮಾಡ್ತಾರೆ, ಅವನ ಹಿಡಿತದಿಂದ ಬಿಡಿಸ್ಕೊಂಡು ಬರ್ತಾರೆ ಫರೋಹನ ಕೈಯಿಂದ. ಐಗುಪ್ತದಿಂದ ಬಿಡಿಸ್ಕೊಂಡು ಬರಬೇಕಾದ್ರೆ ಆ ಸಮುದ್ರವನ್ನು ಇಬ್ಬಾಗ ಮಾಡ್ತಾರೆ. ಮತ್ತು ಅಲ್ಲಿ ಹಿಂದಟ್ಟಿ ಬಂದಂಥ ಫರೋಹನ ಸೈನ್ಯವನ್ನು ಸಮುದ್ರದಲ್ಲೇ ನಾಶ ಮಾಡ್ತಾರೆ. ಮತ್ತು ಕಾಡಿನಲ್ಲಿ ಅವ್ರಿಗೆ ಅನೇಕ ರೀತಿಯಲ್ಲಿ ಮರಳುಗಾಡಿನಲ್ಲಿ ನಡ್ಕೊಂಡು ಬರಬೇಕಾದ್ರೆ ಮೇಘದ ನೆರಳಿನಲ್ಲಿಯೂ ರಾತ್ರಿ ಬೆಂಕಿಯ ಬೆಳಕಿನಲ್ಲಿಯೂ ಅವರಿಗೆ ಸಹಾಯ ಮಾಡಿಕೊಂಡು ಒಬ್ಬರು ಅನೇಕ ರಾಜರುಗಳು ಅವ್ರಿಗೆ ಎದುರುಗಡೆ ಬಂದರು ಒಬ್ಬರು ಮುಟ್ಟದಂಗೆ, ಅವ್ರಿಗೆ ಯಾವ ತೊಂದರೆಗಳು ಆಗ್ದಂಗೆ, ಪ್ರಾಣಿಗಳಿಂದ, ಕ್ರಿಮಿಕೀಟಗಳಿಂದ, ಜೀವ ಜಂತುಗಳಿಂದ ತೊಂದರೆಗಳಾಗ್ದಂಗೆ ಕ್ಲೀನಾಗಿ ನಡೆಸ್ಕೊಂಡು ಬರ್ತಾರೆ. ನಲವತ್ತು ವರ್ಷ ಅವರ ಚಪ್ಪಲಿ ಸವಿಲಿಲ್ಲ, ಹಾಕಿರೋ ಬಟ್ಟೆ ಹರಿಲಿಲ್ಲ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಂಥ ಒಂದು ರೀತಿಯಲ್ಲಿ ನಡೆಸ್ಕೊಂಡು ಬಂದು ಹಾಲು ಜೇನು ಹರಿಯುವಂಥ ದೇಶವನ್ನು ಅವರಿಗೆ ಅನುಗ್ರಹಿಸ್ತಾರೆ. ಅಲ್ಲಿ ಏಳು ದೊಡ್ಡ ಜನಾಂಗಗಳು, ನೆಫಿಲಿಯರು, ಅನಾಕ್ಯರು, ಕಾನಾನ್ಯರು, ಇಫಿಯರು, ಯೆಬೂಸಿಯರು, ಹೀಗೆ ಏಳು ದೊಡ್ಡ ಜನಾಂಗಗಳನ್ನು ಹೊರಡಿಸಿ ಅವರಿಗೆ ಯಾರೋ ಕಟ್ಟಿದಂಥ ಮನೆಗಳನ್ನು, ಯಾರೋ ಮಾಡಿದ ತೋಟಗಳನ್ನು, ಫಲಗಳನ್ನು ಅವರಿಗೆ ಅನುಗ್ರಹಿಸ್ತಾರೆ ದೇವರು. ಅದನ್ನು ಕೊಟ್ಬಿಟ್ಟು ಹೇಳ್ತಾರೆ ಅವ್ರಿಗೆ, ಅದನ್ನು ಇಲ್ಲಿ ಹೇಳ್ತಾ ಇರ್ತಕ್ಕಂಥವ್ರು ಯೆಹೋಶುವ ಆವತ್ತನ್ನು ಹೇಳ್ತಾರೆ, ಇಷ್ಟೆಲ್ಲ ಮಾಡಿದಂಥ ದೇವರನ್ನು ನೀವೇನು ಮಾಡಿ ಭಯಭಕ್ತಿಯಿಂದ ನೀವು ಸೇವಿಸ್ರಿ. ಇಲ್ಲದೆ ಹೋದರೆ ಆತನನ್ನು ಸೇವಿಸುವುದು ಸರಿ ಕಾಣದೇ ಇದ್ದರೆ ಯಾರನ್ನ ಸೇವಿಸಬೇಕು ಅಂತ ಇದ್ದೀರಿ? ಇವತ್ತೇ ತೀರ್ಮಾನ ಮಾಡ್ಕೊಳ್ರಿ. ನನಗೆ ಗೊತ್ತಿಲ್ಲ ನೀವೇನು ಮಾಡ್ತೀರೋ, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಅಂತಾರೆ ಯೆಹೋಶುವ. ಎಂಥ ಜೀಲ್ರಿ, ಎಂಥ ಒಂದು ಆತ್ಮಿಕ ಅಭಿಮಾನ ಅವರಲ್ಲಿತ್ತು ಅಂತ ನಾವು ನೋಡ್ತೀವಿ. ಆದ್ದರಿಂದ ನೆಕ್ಸ್ಟ್ ಒಂದು ಪೂರ್ವಕಾಲ ವೃತ್ತಾಂತ ಇಪ್ಪತ್ತೊಂಬತ್ತು ಹದಿನೇಳರಲ್ಲಿ ದಾವೀದನಲ್ಲಿ ಎಂಥ ಒಂದು ಜೀಲು ಅಭಿಮಾನ ದೇವ್ರ ಮೇಲಿತ್ತು ಅಂತಂದರೆ, ದೇವರ ಕೃಪೆ ದೇವರ ಸಹಾಯವನ್ನು ನೋಡ್ಬಿಟ್ಟು ಅವ್ರು ಸುಮ್ಮನೆ ಇರಲ್ಲ, ಕೊಂಡಾಡ್ತಾರೆ. ದೇವರನ್ನ ಹೆಂಗೆ ಕೊಂಡಾಡ್ತಾರೆ ಅಂದರೆ ಹಾಡುಗಳನ್ನು ಕೀರ್ತನೆಗಳನ್ನು ಬರೆದುಬಿಟ್ಟು ದೇವರನ್ನ ವರ್ಣನೆ ಮಾಡ್ತಾರೆ, ಸುಮ್ಮನೆ ಇರೋದೇ ಇಲ್ಲ ಅವರು. ಮತ್ತೆ ಹೇಳ್ತಾರೆ, ಒಂದು ದಿನ ಅವರು ಅರಮನೆಯಲ್ಲಿ ಇರಬೇಕಾದ್ರೆ ಯೋಚನೆ ಮಾಡ್ತಾರೆ, ನಾನು ದೇವದಾರು ಮನೆಯಲ್ಲಿದ್ದೀನಿ, ನೀನಾದರೂ ಗುಡಾರದಲ್ಲಿದ್ದಿ ಸ್ವಾಮಿ, ಈ ನನ್ನ ಕೈಲಿ ಸಹಿಸೋಕ್ಕಾಗಲ್ಲ, ನಿನಗೆ ಒಂದು ಆಲಯ ಕಟ್ಟ ತನಕ ನಾನು ಮಂಚ ಹತ್ತಲ್ಲ, ಕಣ್ಣು ಮುಚ್ಚಲ್ಲ, ಇದೇ ನನ್ನ ಶಪಥ ಅಂತಾರೆ. ನೋಡಿದ್ರೆ ದೇವರಿಗೋಸ್ಕರ ಏನೆಲ್ಲ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಎಂಥ ಅಭಿಮಾನ ಅವರಲ್ಲಿತ್ತು ಅಂತ. ಕೊನೆಗೆ ಅವರು ಕೈ ರಕ್ತ ಆಗಿದ್ದಕ್ಕೆ ಅವ್ರ ಮಗನಿಗೆ ನೀನು ಆಲಯವನ್ನು ಕಟ್ಟು ಅಂತ ಹೇಳ್ತಾರೆ. ಒಂದು ಅರಸು ಹತ್ತೊಂಬತ್ತು ಹತ್ತರಲ್ಲಿ ನೋಡಿದ್ರೆ ದೇವರು ಎಲಿಯನನ್ನು ನೋಡ್ತಾರೆ. ಎಲಿಯನೇ ಇಲ್ಲಿ ಏನು ಮಾಡ್ತಾ ಇದೆಯಾ ಅಂತ ಕೇಳಿದಾಗ, ಸೇನಾಧೀಶ್ವರನಾದ ಯೆಹೋವನೇ, ಇಸ್ರಾಯೇಲರು ನಿನ್ನ ನಿಬಂಧನೆಗಳನ್ನು ಮೀರ್ಬಿಟ್ಟವ್ರೆ, ಯಜ್ಞ ವೇದಿಗಳನ್ನು ಕೆಡವಿ ಹಾಕಿದರೆ, ನಾನೊಬ್ಬನೇ ನಿನ್ನ ಗೌರವವನ್ನು ಕಾಪಾಡೋದ್ರಲ್ಲಿ ಆಸಕ್ತನಾಗಿದ್ದೆ, ಆದರೆ ಅವರು ನನ್ನನ್ನು ಕೊಲ್ಲಬೇಕೆಂದಿದ್ದಾರೆ ಅಂತಾರೆ. ನೋಡಿ, ಎಲಿಯನು ದೇವರಿಗೋಸ್ಕರ ತನ್ನ ಪ್ರಾಣವನ್ನೇ ಮೀಸಲಾಗಿ ಒಟ್ಟು ಹೋರಾಡಿದಂಥ ಪ್ರವಾದಿಯಾಗಿರ್ತಾನೆ. ಇನ್ನು ದಾವೀದನು ರಾಜನಾಗಿದ್ದರೂ ಸಹಿತ ದೇವರನ್ನ ಕೊಂಡಾಡಲು ತನ್ನ ಮೈ ಮೇಲೆ ಬಟ್ಟೆ ಕಳಚಿ ಬಿದ್ದರೂ ಅರಿವಿಲ್ಲದೆ ನೃತ್ಯ ಮಾಡುತ್ತಾ ಸಾಮಾನ್ಯನಂತೆ ವರ್ತಿಸಿದ, ದೇವರಿಗೋಸ್ಕರ ಅಷ್ಟು ಕೆಳಮಟ್ಟಕ್ಕೆ ಇಳಿದ ಅಂತ ನಾವು ನೋಡ್ತೀವಿ. ಮತ್ತು ದಾವೀದನಿಗೆ ದೇವರ ಮನೆಯ ಮೇಲೆ, ಆಲಯದ ಮೇಲೆ ತುಂಬ ಅಭಿಮಾನ ಇರೋದ್ರಿಂದ ಆಲಯ ಕಟ್ಟೋದಕ್ಕೋಸ್ಕರ ಅನೇಕ ಚಿನ್ನ ಬೆಳ್ಳಿ ದೊಡ್ಡ ದೊಡ್ಡ ಬೆಲೆ ಬಾಳುವ ಮರಗಳನ್ನು ಸಿದ್ಧ ಮಾಡಿ ಏನು ಮಾಡ್ತಾರೆ, ಸೋಲೋಮೋನ್ಗೆ ನಾನು ನಿನಗೆ ಕೊಟ್ಟಿದ್ದೀನಿ ಆಲಯವನ್ನು ಕಟ್ಟು ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಯೆರೆಮೀಯ, ಯೆಶಾಯ, ಯೆಹೆಜ್ಕೇಲ, ಹೋಶೇಯ ಇವರ ಚರಿತ್ರೆಗಳನ್ನು ನಾವು ನೋಡಬೇಕಾದ್ರೆ ಹೆಂಡತಿ ಮಕ್ಕಳುಗಳನ್ನು ಕಳ್ಕೊಂಡು ಕೆಸರಿನ ಬಾವಿಗಳಿಗೆ ಹಾಕ್ತಾರೆ. ಯೆರೆಮೀಯನಿಗೆ ಹೋಶೇಯನ್ಗೆ ಹೇಳ್ತಾರೆ, ನೀನು ಹೋಗಿ ವೇಶ್ಯೆಯನ್ನು ಮದುವೆ ಮಾಡಿಕೊಂಡು ಮಕ್ಕಳನ್ನು ಮಾಡ್ಕೊ ಹೋಗು ಅಂತ ಕೇಳ್ತಾರೆ. ಇಂಥ ಒಂದು ಕಷ್ಟಗಳಿಗೆ ಒಳಪಟ್ಟಿಸ್ರು ದೇವರನ್ನು ಯಾವುದೇ ಕಾರಣಕ್ಕೂ ನಿರಾಕರಿಸಿಲ್ಲ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಷ್ಟು ರೀತಿಯಲ್ಲಿ ದೇವರಿಗೋಸ್ಕರ ಜೀಲಾಗಿ ನಿಂತ್ಕೊಂತಾರೆ. ಕೆಲವು ಪ್ರವಾದಿಗಳಿಗೆ ಹೇಳ್ತಾರೆ, ಮನುಷ್ಯರ ಮಲವನ್ನು ನೀನೇನು ಮಾಡಬೇಕು, ತಿನ್ನಬೇಕು ಅಂತ ಹೇಳ್ತಾರೆ. ಯೆಹೆಜ್ಕೇಲ್ಗೆ ಹೇಳ್ತಾರೆ, ನೀನು ಮುನ್ನೂರ ತೊಂಬತ್ತು ದಿನ ಬಲಮಗ್ಲಲ್ಲಿ ಮಲಿಕೊಳ್ಬೇಕು, ಮತ್ತೆ ನಾನು ಹೇಳೋ ತನಕ ನೀನು ಅತ್ತ ಇತ್ತ ಅಳ್ಳಾಡಂಗಿಲ್ಲ ಅಂತಾರೆ. ಎಂತೆಂಥ ದೇವರಿಗೋಸ್ಕರ ಕಠಿಣ ನಿರ್ಧಾರಗಳನ್ನು ಅವರ ಮೇಲೆ ಏರಿದ್ರು ಅವರು ಪ್ರವಾದಿಗಳು ಕದಲಿಲ್ಲ, ಇನ್ನು ಮುಂದಿಟ್ಟಂಥ ಹೆಜ್ಜೆಯನ್ನು ಹಿಂದ್ಲಿ ಇಡಿ ಇಡಲಿಲ್ಲ ಅಂತ ನಾವು ನೋಡ್ತೀವಿ. ಎಲಿಯ ಕಾಡು ಮೇಡಿನಲ್ಲಿ ಅಲಿತಾನೆ, ಅನ್ನ ನೀರುಗಳಿಲ್ದಲೆ ಕಾಗೆಯ ಮುಖಾಂತರ ಆಹಾರವನ್ನು ತಿಂದು ನೀರುಗಳನ್ನು ಕುಡಿತಾನೆ, ಹಳ್ಳದ ನೀರುಗಳನ್ನು. ದೇವರಿಗೋಸ್ಕರ, ದೇವರ ಮೇಲಿನ ಅಭಿಮಾನಕ್ಕೋಸ್ಕರ ಎಷ್ಟೆಲ್ಲ ತ್ಯಾಗಗಳನ್ನು ಮಾಡಿದ್ರು. ಅಬ್ರಹಾಮನು ಹೇಳಿದ ಕೂಡಲೇ ಏನು ಮಾಡ್ತಾರೆ, ತನ್ನ ಬಂಧು ಬಳಗವನ್ನು ಬಿಟ್ಟುಬಿಟ್ಟು ಕಾನಾನ್ ದೇಶಕ್ಕೆ ಹೋಗ್ತಾರೆ. ದೇವರ ಮೇಲಿನ ಅಭಿಮಾನ ಅಂತ ನಾವು ನೋಡ್ತೀವಿ. ಇನ್ನು ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡಬೇಕಾದ್ರೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಹನ್ನೆರಡು ಜನ ಅಪೋಸ್ತಲರು ದೇವರಿಗೋಸ್ಕರ ಮನೆ ಮಠ ಬಂಧು ಬಳಗ ಹೆಂಡತಿ ಮಕ್ಕಳು ಎಲ್ಲವನ್ನ ಬಿಟ್ಟುಬಿಡ್ತಾರೆ. ಎಲ್ಲವನ್ನ ಬಿಟ್ಟುಬಿಟ್ಟು ಊಟ ಇಲ್ದಿದ್ರು ಚಿಂತಿಲ್ಲ, ಬಟ್ಟೆ ಇಲ್ದಿದ್ರು ಚಿಂತಿಲ್ಲ, ನನಗೆ ದೇವರು ಬೇಕು, ದೇವರ ವಾಕ್ಯ ಬೇಕು, ನನ್ನ ರಕ್ಷಣೆಯನ್ನು ನಾನು ಹೊಂದ್ಕೊಳ್ಬೇಕು, ದೇವರಿಗೋಸ್ಕರ ನಾನು ಜೀವಿಸಬೇಕು, ಏನಾದರೂ ಮಾಡಬೇಕು ಅಂತ ಅವರು ಎಂಥ ಒಂದು ಕಠಿಣ ನಿರ್ಧಾರವನ್ನು ತೆಗೆದುಕೊಂಡರು ಅಂತ ನಾವು ನೋಡ್ತೀವಿ. ಇನ್ನು ವಿಶೇಷವಾಗಿ ಪೌಲರು, ನಾನು ಕ್ರಿಸ್ತನಿಗೋಸ್ಕರ ಎಲ್ಲವನ್ನ ಕಳ್ಕೊಳ್ಳೋದಕ್ಕೂ ಸಾಯೋದಕ್ಕೂ ನಾನು ಸಿದ್ಧನಾಗಿದ್ದೀನಿ ಅಂತ ಬರ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ಲೋಕದ ಎಲ್ಲ ಐಶ್ವರ್ಯಗಳನ್ನೆಲ್ಲ ಕಸಕ್ಕೆ ಸಮಾನ ಅಂದ್ಬಿಟ್ರು. ಕೆಲವರು ರಕ್ತ ಸಾಕ್ಷಿಗಳಾಗಿ ಕೊನೆಗೆ ಸಾಯ್ತಾರೆ, ಅದಕ್ಕೂ ಹಿಂಜರಿಯಲಿಲ್ಲ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈಗ ನಾವು ನಮ್ಮ ಜೀವಿತದಲ್ಲಿ ಮೊದಲು ಹೆಂಗಿದ್ವು, ಅಜ್ಞಾನಿಗಳಾಗಿದ್ದು, ಏಡಿಗಳಾಗಿದ್ದು, ಯಾವುದಕ್ಕೂ ಬಾರದವರಾಗಿದ್ದು, ವೈರಿಗಳಾಗಿದ್ದವು. ಇಂಥ ನಮ್ಮನ್ನು ತನ್ನ ಮಗನನ್ನೇ ಬಲಿಕೊಟ್ಟು ಪ್ರೀತಿ ಮಾಡಿದ್ದಾರೆ. ಪರಲೋಕದಲ್ಲಿ ರಾಜನನ್ನಾಗಿ ಸಿಂಹಾಸನ ಕೊಡ್ತೀನಿ ಎಂಬುದಾಗಿ ಹೇಳಿದ್ದಾರೆ. ಇಂಥ ಪ್ರೀತಿ ತೋರಿದ ದೇವರಿಗೆ ನಾವು ಎಷ್ಟು ಅಭಿಮಾನವನ್ನು ಇಟ್ಟುಕೊಳ್ಳಬೇಕು, ಯೋಚನೆ ಮಾಡಬೇಕು. ಇದು ನಮ್ಮಲ್ಲಿ ಇದೆಯಾ? ಒಬ್ಬೊಬ್ಬರು ನಮ್ಮನ್ನು ನಾವು ಏನು ಮಾಡೋಣ, ಪರೀಕ್ಷೆ ಮಾಡಿಕೊಳ್ಳೋಣ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ದೇವರಿಗಾಗಿ ನಾವು ಏನು ತ್ಯಾಗ ಮಾಡಿದ್ದೇವೆ, ಏನು ಕಳ್ಕೊಂಡಿದ್ದೇವೆ, ಏನು ಮಾಡ್ತಾ ಇದ್ದೇವೆ ಯೋಚನೆ ಮಾಡಬೇಕು. ಯೇಸು ಕ್ರಿಸ್ತರು ಏನು ಮಾಡಿದ್ರು, ಪರಲೋಕದನ್ನ ಅದರ ವೈಭವವನ್ನೇ ತ್ಯಾಗ ಮಾಡಿ ಬಿಟ್ಟು ಬಂದ್ಬಿಟ್ಟು ದರಿದ್ರರಾಗಿ ಲೋಕದಲ್ಲಿ ಮನುಷ್ಯನಾಗಿ ಕಾಣಿಸ್ಕೊಂಡ್ರು. ಇನ್ನು ಕ್ಷಣಿಕವಾದ ಲೋ ಲೋಕ ಭೋಗಗಳನ್ನು ಅನುಭವಿಸಲು ನಾವು ಒದಾಡ್ತಾ ಇದ್ದೀವಿ, ಇಲ್ಲಿ ಉಳಿಯೋಕೆ ಎಣಗಾಡ್ತಾ ಇದ್ದೀವಿ. ಪರಲೋಕಕ್ಕೆ ಹೋಗ್ಬೇಕು ಅಂತ ಬಾಯಲ್ಲಿ ಹೇಳಿ ಕ್ರಿಯೆಯಲ್ಲಿ ಇಲ್ಲೇ ಇರಬೇಕು ಅಂತ ತೋರಿಸ್ತಾ ಇದ್ದೀವಿ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಅವರ ಪ್ರೀತಿ ಕೃಪೆ ನಮ್ಮಲ್ಲಿ ನಿಮ್ಮಲ್ಲಿ ಇದ್ದರೆ ಸತ್ಯ ಅದು ಬೆಂಕಿಯಂತೆ ದಹಿಸಬೇಕು. ಅವರ ಪ್ರೀತಿ ಕೃಪೆ ನಮ್ಮಲ್ಲಿ ಉರಿಬೇಕು. ನನ್ನಲ್ಲಿ ನಿಮ್ಮಲ್ಲಿ ಇಲ್ಲ ಅಂದರೆ ಅಭಿಮಾನವೂ ಇಲ್ಲ, ದಹಿಸೋದು ಇಲ್ಲ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಆದ್ದರಿಂದ ದೇವರ ಆಲಯ ಅಭಿಮಾನ ನಮ್ಮನ್ನು ಬೆಂಕಿಯಂತೆ ದಹಿಸಬೇಕು ಅಂದರೆ ಅವರ ಕೃಪೆಯನ್ನು, ಅವರ ಕರುಣೆಯನ್ನು, ಆ ಸತ್ಯವನ್ನು ರುಚಿ ನೋಡಬೇಕು ನಾವು. ಆಗಲೇ ನಾವು ಆ ಒಂದು ಬೆಂಕಿಯಂತೆ ದಹಿಸೋದಕ್ಕೆ ಸಾಧ್ಯ ಆಗ್ತದೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಂಥ ಅಮೂಲ್ಯವಾದಂಥ ಮನ್ನವನ್ನು ತಂದೆಯ ದೇವರು ಈ ಬೆಳಗಿನ ಸಮಯದಲ್ಲಿ ನಮ್ಮೆಲ್ಲರೂ ಕೊಟ್ಟಿದ್ದಾರೆ. ದೇವರ ಆಲಯ ಅಭಿಮಾನ ನಮ್ಮನ್ನು ಬೆಂಕಿಯಂತೆ ದಹಿಸಲಿಕ್ಕೆ ಪರಿಶುದ್ಧಾತ್ಮದಿಂದ ದೇವರು ತಾನೇ ನಮ್ಮೆಲ್ಲರ ಮುಖಾಂತರ ಕಾರ್ಯ ಮಾಡಿ ನಮ್ಮನ್ನು ಆಶೀರ್ವದಿಸಿ ನಡೆಸಲಿ ಎಂಬುದಾಗಿ ಈ ಒಂದು ವಾಕ್ಯಗಳನ್ನು ದೇವರು ಕೊಟ್ಟಂತಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತರ ಕೃತಜ್ಞತೆಯನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ವಂದನೆಯನ್ನು ಹೇಳ್ತೀನಿ. Thank you brothers.